ಮಳೆ ಮೋಡ ಫುಲ್ ಆಗಿದೆ. ಇವಾಗ ಸಾಯಂಕಾಲ 5 ಗಂಟೆ. ಫಸ್ಟು ಒಟ್ಟು ಮುಚ್ಚೋಣ ಕುರಿಗಳಿಗೆ, ಮತ್ತು ಮೇವಿರಲ್ಲ ಮಳೆ ಬಂತು ಹೋದರೆ. ಆಯಿತು, ಮೋಡ ಎಲ್ಲ ಫುಲ್ ಕವಿದ್ಕೊಂಡಿದೆ. ಮಳೆ ಅಂದ್ರೆ ಇದು ವರ್ಷದ ಮೊದಲ ಮಳೆ. ಸಖತ್ತಾಗಿ ಬಂದಿದೆ. ಆದರೂ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿ ಬಂದಿದ್ದು 3 ಗಂಟೆಗೆ.
ನೀರ್ ಹಿಡಿತೇವ.
ನೋಡಿ ಹೇಗಿದೆ ಫುಲ್ಲು. ಮನೆಯಲ್ಲೆಲ್ಲ ನೀರು ಹೋಗ್ಬಿಟ್ಟವೆ, ಆ ಥರ ಮಳೆ ಬಂದಿದೆ. ಮುಂಗಾರು ಮಳೆ ಅಂದರೆ ಇದು ಫಸ್ಟ್ ಮಳೆ ವರ್ಷದಲ್ಲಿ. ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ವಿ, ಸರಿಯಾಗಿ ಹೊಡಿತಾ ಇದೆ ನೋಡಿ. ಮನೆಯಲ್ಲೆಲ್ಲ ನೀರು ತುಂಬ ಹಾಕ್ತಾಯಿದ್ದಾರೆ ಹೊರಗಡೆ.